Tata ಫ್ಯಾನ್ಸ್ಗೆ, ಅದರಲ್ಲೂ ಸ್ಪೆಷಲ್ ಆಗಿ ಹ್ಯಾರಿಯರ್ ಅಂಡ್ safari ಫ್ಯಾನ್ಸ್ಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಟಾಟಾ ಬಂದ್ಬಿಟ್ಟು ಎಷ್ಟು ಸೇಫೆಸ್ಟ್ ಕಾರ್ ಆಗಿದ್ರು, tata safari ಇಲ್ಲ ಹ್ಯಾರಿಯರ್ ಯೂಸರ್ಸ್ಗೆ ಬಂದ್ಬಿಟ್ಟು ಒಂದು ಚಿಕ್ಕ ಕೊರತೆ ಇತ್ತು. ಅದೇನಂತ ನೋಡಿದ್ರೆ ಅಡಾಸ್ ಫಂಕ್ಷನ್ಸ್ ಇಲ್ಲ ಒಂದು ಎಲೆಕ್ಟ್ರಿಕ್ ಫಂಕ್ಷನ್ಸ್ ಮೇಲೆ ಒಂದು ಚಿಕ್ಕ ಕೊರತೆ ಇತ್ತು. ಯಾಕಂದ್ರೆ ರೀಸೆಂಟ್ ಆಗಿ ಲಾಂಚ್ ಮಾಡಿದ್ದ tata safari ಆಗ್ಲಿ ಇಲ್ಲ tata harrier ಆಗ್ಲಿ, ಅದ್ರಲ್ಲಿ ಬಂದ್ಬಿಟ್ಟು ನಿಮ್ಗೆ ಲೆವೆಲ್ 1 ಅಡಾಸ್ ಇತ್ತು. ಬಟ್ ಇವಾಗ ಟಾಟಾ ಅವ್ರು ಏನ್ ಅನೌನ್ಸ್ ಮಾಡಿದಾರೆ ಅಂತ ನೋಡಿದ್ರೆ, ನಿಮಗೆ OTA ಮುಖಾಂತರ ಇಲ್ಲ ಒಂದು ಸಾಫ್ಟ್ವೇರ್ ಅಪ್ಡೇಟ್ ಮುಖಾಂತರ ನಿಮ್ಮ ಒಂದು ಅಡಾಸ್ ಫೀಚರ್ ನ ಬಂದ್ಬಿಟ್ಟು ನೀವು ಅಪ್ಡೇಟ್ ಮಾಡ್ಕೋಬಹುದು ಟು ಲೆವೆಲ್ 2 ಅಡಾಸ್ ಗೆ ಅಂತ ಅವ್ರು ಹೇಳಿದ್ದಾರೆ, ವಿತ್ ನೋ ಅಡಿಷನಲ್ ಕಾಸ್ಟ್. ಇದರಲ್ಲೂ ಸ್ಪೆಷಲ್ ಆಗಿ ಅವ್ರು ಮೆನ್ಷನ್ ಮಾಡಿರೋದು ಏನಂತ ನೋಡಿದ್ರೆ, ನಿಮ್ಗೆ Adventure Plus, Fearless Plus, plus ನಿಮ್ಗೆ ಅಕಂಪ್ಲಿಶ್ಡ್ ಪ್ಲಸ್ ಈ ವೇರಿಯಂಟ್ ಗಳಿಗೆ ತುಂಬಾ ಈಸಿಯಾಗಿ ಅಪ್ಡೇಟ್ ಆಗುತ್ತೆ. ಅದು ಬಿಟ್ಟು ನಿಮ್ಗೆ ಬೇರೆ ಏನಾದ್ರು ಡೌಟ್ಸ್ ಇದ್ರೆ ನಿಯರ್ ಬೈ ಡೀಲರ್ಶಿಪ್ ನ ಖಂಡಿತ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಒಂದು ಅಡಾಸ್ ಫೀಚರ್ ಇಲ್ಲ ಒಂದು safety feature ನ ಬಂದ್ಬಿಟ್ಟು ನೀವು ಎನ್ಹಾನ್ಸ್ ಮಾಡ್ಕೋಬಹುದು. ಸೊ ಫಸ್ಟ್ ಲೆವೆಲ್ 1 ಲೆವೆಲ್ 2 ನಾನು ಒಂದು ಡಿಫ್ರೆನ್ಸ್ ಹೇಳ್ಬಿಡ್ತೀನಿ. ಲೆವೆಲ್ 1 ಅಡಾಸ್ ಅಂತ ನೋಡಿದ್ರೆ ನಿಮ್ಗೆ ಮುಕ್ಕಾಲ್ ಭಾಗ ಅದು ಬಂದ್ಬಿಟ್ಟು ಬ್ರೇಕಿಂಗ್ ಅಸಿಸ್ಟ್ ಮಾತ್ರ ಕೊಡುತ್ತೆ. ಅದು ಬಿಟ್ರೆ ಒಂದು ಕ್ರೂಸ್ ಕಂಟ್ರೋಲು, ಅದಿಲ್ಲ ಅಂದ್ರೆ ನಿಮ್ಗೆ ಸ್ಪೀಡ್ ಲಿಮಿಟ್ಸ್ ಆಗ್ಲಿ ಇಲ್ಲ ಒಂದು ಎಮರ್ಜೆನ್ಸಿ ಬ್ರೇಕಿಂಗ್ ಟೈಪ್, ಇದೆಲ್ಲ ಬಂದ್ಬಿಟ್ಟು ನಿಮ್ಗೆ ಲೆವೆಲ್ 1 ಬರುತ್ತೆ. ವೇರ್ ಇನ್ ಓನ್ಲಿ ಬ್ರೇಕ್ಸ್ ಮಾತ್ರ ಫಂಕ್ಷನ್ ಆಗುತ್ತೆ. ಸೊ ಲೆವೆಲ್ 2 ಅಲ್ಲಿ ಒಂದು ಅಡಿಷನಲ್ ಸೇಫ್ಟಿ ಏನಂದ್ರೆ, ಬ್ರೇಕ್ಸ್ ಆಗ್ಲಿ ಇಲ್ಲ ಆಕ್ಸಿಲೇಟರ್ ಆಗ್ಲಿ ಇಲ್ಲ ನಿಮ್ಮ ಒಂದು ಸ್ಟೇರಿಂಗ್ ಆಗ್ಲಿ, ಇದು ಮೂರು ಸಿಂಕ್ ಆಗಿ ವರ್ಕ್ ಆಗೋದು ಬಂದ್ಬಿಟ್ಟು level 2 ADAS with additional feature. ಹೆಂಗಂದ್ರೆ ನಿಮ್ಗೆ ಒಂದು ಲೇನ್ ಕೀಪ್ ಅಸಿಸ್ಟ್ ಮಾಡುತ್ತೆ. ಸೊ ಬರೀ ಲೇನ್ ಕೀಪ್ ಇಂಡಿಕೇಶನ್ ಮಾತ್ರ ಇಲ್ಲ, ಲೆವೆಲ್ 1 ಅಲ್ಲಿ ನಿಮ್ಗೆ ಬರೀ ಇಂಡಿಕೇಶನ್ ಬರುತ್ತೆ ನೀವು ಲೇನ್ ಇಂದ ಆಚೆ ಹೋದ್ರೆ. ಬಟ್ ಲೆವೆಲ್ 2 ಅಡಾಸ್ ಅಲ್ಲಿ ಏನಾಗುತ್ತೆ ಅಂದ್ರೆ ನಿಮ್ಗೆ ಅಸಿಸ್ಟ್ ಮಾಡುತ್ತೆ. ಸೊ ಸ್ಟೇರಿಂಗ್ ಇನ್ಪುಟ್ ಆಟೋಮೆಟಿಕ್ ಆಗಿ ನಡೆಯುತ್ತೆ. ಸೊ ನೀವು ಲೇನ್ ಇಂದ ಆಚೆ ಹೋದ್ರೆ ಆಟೋಮೆಟಿಕ್ ಆಗಿ ಸ್ಟೇರಿಂಗ್ ನಿಮ್ಗೆ ಅಸಿಸ್ಟ್ ಮಾಡುತ್ತೆ. ಸೊ ಅದೇ ತರ ನಿಮ್ಗೆ ಬಂದ್ಬಿಟ್ಟು ಅಡಾಪ್ಟಿವ್ ಸ್ಟೇರಿಂಗ್ ಅಸಿಸ್ಟ್ ನಿಮ್ಗೆ ಕೊಡುತ್ತೆ. ಸೊ ಇದೆರಡು ತುಂಬಾನೇ ಒಂದು ಇಂಪಾರ್ಟೆಂಟ್ ವಿಷಯ ನಮ್ಮ ಒಂದು ಲೆವೆಲ್ 2 ಅಡಾಸ್ ಅಲ್ಲಿ. ಸೊ ಇವಾಗ ಟಾಟಾ ಅವರು ಅವರ ಕಸ್ಟಮರ್ಸ್ಗೆ ಇದು ಈ ರೀತಿಯ ಒಂದು OTA update ಕೊಟ್ಟಿರೋದು, ಇಲ್ಲಾಂದ್ರೆ ನಿಯರ್ ಬೈ ಡೀಲರ್ಶಿಪ್ ಅಲ್ಲಿ ಹೋಗಿ ಅವರ ಒಂದು ಈ ಫೀಚರ್ ನ ಅಪ್ಡೇಟ್ ಮಾಡ್ಕೊಳ್ಳೋಕೆ ಒಂದು ಚಾನ್ಸ್ ಕೊಟ್ಟಿರೋದು ವಿತೌಟ್ ಎನಿ ಅಡಿಷನಲ್ ಕಾಸ್ಟ್ ಅಂತ ಅವ್ರು ಕ್ಲೇಮ್ ಮಾಡಿದ್ದಾರೆ. ಬಟ್ it depends. ಇದೊಂದು ಒಳ್ಳೆಯ ಫೀಚರ್ ಅನ್ಬೋದು, specially for lovers of Tata Harrier and Tata Safari. So ಇನ್ನೊಂದು ಹಲವಾರು ಜನ ಕೇಳಿದ ಒಂದು ವಿಷಯ ಏನಂದ್ರೆ, ಸೊ ಇದೊಂದು ತುಂಬಾ ಸಿಂಪಲ್ ಆಗಿರುವ ಒಂದು ವಿಷಯ ಅಲ್ವಾ, ಈ ಒಂದು ಲೆವೆಲ್ 2 ADAS ಫೀಚರ್ ನ ಬಂದ್ಬಿಟ್ಟು ಈ tata harrier ಅಲ್ಲಾಗ್ಲಿ ಸಫಾರಿಯಲ್ಲಾಗ್ಲಿ ಕೊಡಕ್ಕೆ ಟಾಟಾಕ್ಕೆ ಇಷ್ಟೊಂದು ಟೈಮ್ ತಗೊಳ್ತಂತ ನೀವು ಯೋಚನೆ ಮಾಡಿದ್ರೆ, ಅದಕ್ಕೆ ಒಂದು ಸಿಂಪಲ್ ರೀಸನ್ ಏನಂದ್ರೆ, ಇವಾಗಿರುವ ಒಂದು ಎಲೆಕ್ಟ್ರಿಕ್ ಸ್ಟೇರಿಂಗ್ ಅಲ್ಲಿ ಬಂದ್ಬಿಟ್ಟು ಈ ತರ ಫೀಚರ್ಸ್ ನೆಲ್ಲ ಬಂದ್ಬಿಟ್ಟು ತುಂಬಾ ಈಸಿಯಾಗಿ ಅಪ್ಡೇಟ್ ಮಾಡ್ಬೋದು. ಬಟ್ ಈ ಎರಡರಲ್ಲೂ ಹ್ಯಾರಿಯರ್ ಆಗಲಿ ಸಫಾರಿ ಆಗಲಿ ಇರೋದು ಬಂದ್ಬಿಟ್ಟು ಹೈಡ್ರಾಲಿಕ್ ಸ್ಟೇರಿಂಗ್. ಸೊ ಅದನ್ನ ಅನಾನಮಸ್ ಆಗಿ ನಾವು ಎಡಾಸ್ 2 ಗೆ ಬಂದ್ಬಿಟ್ಟು ಅಪ್ಡೇಟ್ ಮಾಡೋದು ಸ್ವಲ್ಪ ಒಂದು ಟೆಕ್ನಿಕಲ್ ಆಗಿ ಸ್ವಲ್ಪ ಟೈಮ್ ತಗೊಳ್ಳೋಂತ ವಿಷಯ. Better late than never, ಬರ್ದೇ ಹೋಗೋಕ್ಕಿಂತ ಲೇಟ್ ಆಗಿ ಬರೋದು ಎಷ್ಟೋ ವಾಸಿ ಅಂತ. ಸೊ ಇವಾಗ ಇದು ಲೇಟ್ ಆಗಿ ಬಂದ್ರು ನಿಮಗೆ ಒಂದು ಇಷ್ಟವಾಗಿರುವ ಒಂದು ಸೇಫ್ಟಿ ಫೀಚರ್ಸ್ ಆಲ್ರೆಡಿ ಎಲ್ಲ 5 ಸ್ಟಾರ್ ರೇಟಿಂಗ್ ಅಲ್ಲಿ ಇದೆ. ಅದ್ರ ಜೊತೆಗೆ ನಿಮ್ಗೆ ಸ್ವಲ್ಪ ಕೊರತೆ ಇದ್ದ ಈ level 2 ADAS ಒಂದು ಟೆಕ್ನಿಕಲ್ ಟರ್ಮ್ ಆಗಿ ಇರುವ ಒಂದು ಫೀಚರ್ ಗೆ ಹಲವಾರು ಜನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು. ಸೊ ಈ ಫೀಚರ್ ಇವಾಗ ಟಾಟಾ ಅವರು ನಿಮ್ಗೆ ಕೊಟ್ಟಿದ್ದಾರೆ. ಸೊ ಇವಾಗ ಈ ಅಪ್ಡೇಟ್ ಬಗ್ಗೆ, ಅದು ವಿತೌಟ್ ನೋ ಕಾಸ್ಟ್ ಅಪ್ಡೇಟ್ ಬಗ್ಗೆ, ಟಾಟಾ ಅವರು ಕೊಟ್ಟಿರುವ ಈ ಫೀಚರ್ ಬಗ್ಗೆ ಟಾಟಾ ಲವರ್ಗೆ ಏನ್ ಅನ್ಸ್ತು ಅಂತ ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ DriveSpark channel subscribe ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until stay safe and drive safe.